ಯಾ ಒಡಿಯ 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 ಲೋಕ ಈ ಕಡೆ ಈ ಕಡೆ ಈ ಕಡೆ ಉಣ್ಕೊಳೋ ಮನೆಯಿಂದ ಮನೆಯಿಂದಾನೆ ಓಡ್ಬ ಓಡ್ಬ. ನೀನ್ ಆ ಕಡೆಗಿಂದ ಬಾ, ನಾನು ಈ ಕಡೆಯಿಂದ ಬರ್ತೀನಿ. ಹಾ, ಹೊಡಿ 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 ಹೊಡಿ. ಅವ್ನ ಒಬ್ನೇ ಇರೋದು, ಅವ್ರ ಟೀಮ್ನವರೆಲ್ಲ ಸತ್ತಾಗಿರ್ಕಣೋ. ಹೊಡಿಯ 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 ಹೇಳ್ತೀನಿ, ಹೊಡಿಯ. ಮುಚ್ಚು ಮುಚ್ಚು ತಗೊಂಡು ಹೊಡಿಯ, ಮುಚ್ಚು ತಗೊಂಡು. ಹಾ, ಈ ಕಡೆ ಒಬ್ಬ ಅವನೇ, ಅವ್ನ ಕೈಯಾಗ ಗುದ್ದು ಕೈಯಾಗ ಗುದ್ದು. ಆಗ ಕಾರ ಬೇರೆ ಬಂದು ಕಣ, ಇನ್ನ ಬ್ಯಾರ್ಯಾರು ಬಂದ್ರು. ಹ್ಮ್, ತಡ್ಕ ತಡ್ಕ. ಹ್ಮ್, ಈ ಕಡೆ ಬಂದು ಅದಕ್ಕೆ ನಾನು ಬಾಂಬ್ ಎಸಿತೀನಿ, ಬಾಂಬ. ಹಾ, ನೀನು ಸೌಂಡ್ ಮಾಡ್ಬೇಡ, ಶೂಟ್ ಮಾಡ್ದೆ ಪಟ್ ಮಾಡ್ದೆ ಮಾಡ್ಬೇಡ. ನಾನು ಈ ಕಡೆಗಿಂದನೇ ಮೆತ್ತಿಗೆ ಸೈಡಾಗಿಂದ ಬಾಂಬ್ ಎಸಿತೀನಿ, ತಡ್ಕ ಒಂದ್ ನಿಮಿಷ ಅಂತ ಐತ್ ಬಾಂಬು. ಹಾ, ಈ ಕಡೆ ಈ ಕಡೆ ತಡೆಯ ತಡೆ, ಇನ್ನು ಒಬ್ನೇ ಇರೋದು ತಡೆಯ. ಹ್ಮ್, ಇಲ್ಲಿ ಮನಿಕೊಂಡವ್ನು ಮನಿಕೊಂಡವ್ನಿ, ನೀನ್ ಆ ಕಡೆಗೆ ಹೋಗ್ಬೇಡ, ಹೊಡಿತಾನ ನಿಂಗೆ. ಹ್ಮ್, ತಡಿ, ನಾನು ಹೊಡಿತೀನಿ ಈಗ. ಹಾ, ಹೆಂಗೆ ಎಲ್ಲ ನಾಲ್ಕು ಜನನು ವಾಪನೆ ಹೊಡೆದಾಕಿದೀನಿ. ಹ್ಮ್, ಹೆಂಗೆ ಇಲ್ಲಕ, ನಮ್ದೇ ಗೆದ್ದಿದ್ದು, ನಾವೇ ಗೆದ್ದಿದ್ದು. ವಿನ್ನರ್ ವಿನ್ನರ್ ಕೋಳಿ ಡಿನ್ನರ್. ಏಯ್ ಏಯ್ ಪಂಡ್ರಪಟ್ಟು, ಯಾತ ಮಾಡ್ತಿರೋದು ನೀನು? ಹಾ, ಡಮ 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 ಅನ್ನಿಸ್ಕೊಂಡ ಫೋನಾಗೆ. ಹಾ, ವಾಡಿ ಅಲ್ಲಿ ಬತ್ತಾವನೆ ಇಲ್ಲಿ ಬತ್ತಾವನೆ, ಶೂಟ್ ಮಾಡು ಮುಚ್ ತಕೊಂಡ್ ವಾಡಿ, ಆಮೇಲೆ ಬಾಂಬ್ ಬೇಸಿ ಇಂಥವ್ ಆಡೋದ್ ನೀವು, ಇಂಥವ್ ಕಲಿರ ಈ ವಯಸ್ಸಿನ? ಹಾ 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 ಪಂಡ್ರಪಟ್ಟು ನಂಗಡ್ಡರ. ಅಯ್ಯೋ, ನಮ್ಮ ಅಜ್ಜಿ ನೋಡ್ಬಿಟ್ರೆ. ಹಾ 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 ಹಾ, ಮಾರೆ ನೋಡ ಮಾರೆ ಈಗ. ಹಾ, ಉಳ್ಳಗಾತು ಕಾಳು ಸಿಗಾಕೊಂಡಾಗದಂಗೆ ತರ ಇಲ್ಲಿ ಮೊಬೈಲ. ಓಹೋ, ಏನೋನ ನೋಟ್ಸ್ ಹಾಕಿವ್ರೆ ಬರ್ಕೊಂತೀನಿ ಅಂತ ಈಸ್ಕೊಂಬಂದು ಇಲ್ಲಿ ಆಟದ ಆಟ ಗೇಮ್ ಗೇಮ್ ಆಡ್ತೀಯ ಗೇಮ್. ಹಾ, ಭಯ ಭಯ ಭಕ್ತಿ ಇಲ್ಲ ನಿಮ್ಗೆ ಪಂಡ್ರ ಪಟ್ಗಳು. ಅವನ ಎತ್ತದ ಅವ್ನ ಲೋಕ ಬರ್ಲಿ ತಡ್ಕ ಅವ್ನು ಹೋಯ್ತೆ. ಓಹೋ, ಯಾವ ಜೋಯ್ ಇಂತ ತಕನ ಬರ್ಕಂತಿದ್ದೆ. ಹ್ಮ್, ಬರ್ದಿದ್ದಾತು. ಈಗಿನ್ನ ಒಳಕ್ಕೆ ಬುಕ್ಕು ಎಲ್ಲ ಇಕ್ಕಿ ಬಂದು ಈಗ ಒಂದೇ ಒಂದ್ ಗೇಮ್ ಮಾಡ್ದೆ ಅಷ್ಟೇನ. ಹ್ಮ್, ಅದಕ್ಕೆ ಬೈಚ. ಹ್ಮ್, ಏ ಎಂತ ಮಾತು ಹೇಳಪ್ಪ. ಹಾ ಹಾ, ಎಂತ ಗನಂದಾರಿ ಕೆಲಸ ಮಾಡ್ತಿದ್ದ, ಬುಯ್ಯಕ್ ಆಕೈತೆ. ಹಾ, ತಂದು ಮಕ್ಕೆ ಮಂಗಳಾರತಿ ಎತ್ತಿ ಮಾರೆ ಮಕ್ಕೊಂದು ಈಡ್ಗಾಡ್ದು ಒಂದ್ ಬುಟ್ಟಿಕ್ಕಿ ಕುಂಡ್ರಸ್ಬೇಕಲ್ವೇ? ಮತ್ತೀಗ ಬೊಯ್ಯಕಾಕೈತೇನಪ್ಪ ನಿನ್ನ? ಗೆದ್ದಾರ ಅವನು ಯಾವನ ಆಸೆಗೆ? ಹಾ, ಬೊಯ್ಯಂಗಿಲ್ಲ ಇವನ್ನ. ಜಯ್, ಅದ್ ಗೇಮ್ ಕಣ್ ಹೇಳಜ್ಜಿ. ಓ, ಏನು ನಾನೇನು ಹೊರಕ್ ಹೋಗಿದ್ದೀನಿ ಆಟ ಆಡಕ್ಕೆ? ಹ್ಮ್, ನೀನ್ ಹೇಳ್ದಂಗೆ ಮಂತಾಗೆ ಇದೀನ್ ತಾನೆ. ಓ, ಮಂತಾಗಿದ್ರು ಬರ್ತೈತಿ ಒಜ್ಜಿ. ಬೆಳೆಕಾರ ಬೆಳೆಕಾರ ಬೆಳೆ ನಾಟಕ ಆಡ್ತಾನೆ. ಮೆಸಟ ಹೋಗು, ಗೆದ್ದು ಕೈ ಕಾಲು ಮಕ ತೊಳ್ಕೊಂಡು ನಿಮ್ಮ ಅಮ್ಮ ಅದೆಂತದೋ ತಿಂಡಿ ತಿಂಡಿ ಮಾಡ್ಯವಳಿ, ಉಪ್ಪಿಟ್ಟ ಯಾತದ, ಹೋಗ್ ತಿನ್ನೋಗು. ವಾಗ ಜೈ ಜೈ, ಓ ಉಪ್ಪಿಟ್ಟು ತಿಂತಾರಂತೆ. ಇವತ್ತು ಯಾವ ವಾರ? ಭಾನುವಾರ ಆಗೈತಿ ಇವತ್ತು.
ಏನ್ ಗೊತ್ತೇನಜ್ಜಿ, ಉಪ್ಪಿಟ್ಟೆಲ್ಲ ಬ್ಯಾಡ, ಆ ಅಮ್ಮಯ್ಯನ ತಿನ್ನಕ್ಕೆ ಹೇಳು ನಂಗೆ ಬ್ಯಾಡ. ಕೋಳಿ ತಕೊಂಬರೋಣ ಕಣಜ್ಜಿ, ಕೋಳಿ ಸಾರನ್ನು ಪ್ರೇ ಮಾಡ್ರಜ್ಜಿ. ನಾಲ್ಗೆ ನಾಲ್ಗೆ ನೋಡು, ಆ ನಾಲ್ಗೆನ ವಲ್ಸ ವಲ್ಸಿನ ರೆಕ್ಕೆ ಕುಂತವ್ನಿ. ಹೋದ್ ವಾರ ಇನ್ನ ತಂದಿಲ್ವೇ? ಹಾ ಏನ ಈಗ ಏನ್ ವಾರ ವಾರಕ್ಕೂ ಅದೇ ಇದನ್ ಮಾಡ್ಕೊಂಡಿದೀಯ ನೀನು? ಅಜಯ್, ಆ ಲೋಕರ್ ಮನೆಗ್ ನೋಡು, ಅವ್ರ ಅಪ್ಪಯ್ಯ ಹೋದ್ ವಾರ ಒಂದು ಹೊಡೆದಂತಿ, ಮೂರ್ ನಾಲ್ಕು ದಿನ ಅದೇ ಸರಗೆ ಉಂಡವನು. ತಿರ್ಗಾ ಮೊನ್ನೆ ದಿನ ಮಲ ಹೊಡ್ಕೊಂಬಂದಿತ್ತಂತಿ. ಅದನ್ನ ನೋಡ್ಕ ಇನ್ನ ಒಂದ್ ವಾರ ಅದನ್ನೇ ಕುಡ್ಸೋದು ತಿನ್ನೋದು ಕುಡ್ಸೋದು ತಿನ್ನೋದು ಅದೇ ಮಾಡ್ತಾರೆ. ನೀನು ಹೋದ್ ವಾರ ತಂದಿದ್ರೆ ಒಂದ್ ವಾರ ತಾಲೆ ಮಾಡಿ, ಈಗ ಒಂದ್ ವಾರ ಆದ್ಮೇಲೆ ತಕೊಂಬ ಅಂದ್ರೇನ ಸಾವಿರವಾದರ್ಚ ನೀನು. ಅಲ್ಲ ಕಣಜ್ಜಿ, ನಾನೇನ್ ಮ್ಯಾಕೆ ಕುರಿ ಮೀನು ಇಂಥವ್ ಹೇಳಿನೆ? ಹಾ, ನಾವ್ ಕೇಳ್ತಿರೋದು ಕೋಳಿನ. ಹ್ಮ್ ಅದಕ್ಕೆ ಬೈತೈತಿ ಅಜ್ಜಿ ಯಾಕನು. ಹ್ಮ್ ಬಂತು ನಮ್ ಗುಂಡು ಬಂದ. ಕೋಳಿ ಅಂತಿದ್ದಲ್ಲ, ನಾ ಎಲ್ಲಿದ್ರು ಬಡ್ಡ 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 ಓಡ್ ಬಂದ್ಬಿಡ್ತಾನೆ. ಅವ್ನ್ ನೋಡ್ರಿ ನಿಂಗೇನು ಅನ್ಸಲ್ವೇನಜ್ಜಿ? ಅವನು ಪಾಪ ಕೋಳಿ ಮಾಡ್ತಾರೆ, ಇವತ್ ಮಾಡ್ತಾರೆ ಇವತ್ ಮಾಡ್ತಾರೆ ಅಂತಾನ ವಾಸನೆ ಇಟ್ಕೊಂಡು ಬರ್ತಾನೆ, ಅಡ್ಗೆ ಮನೆಗೆ ಹೋಗ್ತಾನೆ. ಅದ್ಯಾವ್ದು ಸಾರು ಹುಳಿ ಸಾರು ವಾಸನೆ ನೋಡಿ ಥೂ ಅಂತಾನ, ಬ್ಯಾರ ಮನೆ ಹುಡಿಕೊಂಡು ಹೋಗ್ತಾನೆ. ಹ ಅದಕ್ಕೆ ಇವತ್ತು ಭಾನುವಾರ ಅಂತ ಎಲ್ಲ ಅವನಿಗೂ ಗೊತ್ತಾಯ್ತೆ, ಕೋಳಿ ಸಾರು ಮಾಡ್ಯವ್ರೇನೋ ಅಂತಾನ ಬಂದವ್ನೆ. ನೋಡು, ನಾವು ಕೋಳಿ ಸಾರು ಮಾಡೇ ಇಲ್ಲ, ಅವ್ನ್ ತಿಂದೇ ಇಲ್ಲ. ಅವ್ನ್ ಕೋಳಿ ತಿಂದು ಯೋಸ್ ದಿನ ಆತು. ಸ್ವರ್ಗಿ ಸರ್ಗಿ ಸರ್ಗಿ ಸಾರೆಕಾಯಿ ಆಗ್ಯವನಿ ಅವನ್ನ. ಅವನಿಗೆ ಮೂಳೆ ಹಾಕಕ್ಕಾಗ ನಾವು ಕೋಳಿ ತರ್ಬೇಕು ಅಲ್ಲರಂಜಿ. ಯೋಚನೆ ಮಾಡಜೇ. ಏ ಏ ಪಾಪ, ಹ್ಮ್ ಬೇಡ ಸುಮ್ಮನಿರಪ್ಪ ಈ ವಾರ. ಹ್ಮ್ ಅದಕ್ಕೇನಾಯ್ತಿ ನೋಡು, ಸಣ್ಣಗಿದ್ದಿದ್ದು ಆಡ್ದಪ್ಪ ಐತೆ. ಹಾ ಒಂಚೂರು ದಪ್ಪ ಆಗೈತಿ ಹೇಳು. ಓ ಹಾಲು ಅನ್ನ ತಿನ್ಕೊಂಡೆನ ಚೆನ್ನಾಗ್ ಆಗೈತಿ. ಮುಂದಿನ ವಾರ ತರೋನ್ ಸುಮ್ಮನಿರಪ್ಪ, ಈ ವಾರ ಬೇಡ. ಮುಪ್ಪಿಟ್ಟು ಮಾಡೋಳು ನಿಮ್ಮ ಅಮ್ಮಯ್ಯ. ಈಗ ಹೋಗಿ ಕೋಳಿ ಸಾರು ಮಾಡಿ ಅಮ್ಮಣ್ಣಿ ಅಂದ್ರೆ ಪರ್ಕೆದಿಂದ ತಗೊಂಡು ನನಗೆ ಹಿತಳಿ ಇರೋದೆಲ್ಲ ಕಾಲ್ ಮಾಡಿ ಬಾರತೆ ಅಂತಾನ. ಅದಕ್ಕೆ ಮುಂದಿನ ವಾರ ಮಾಡೋಣ ಸುಮ್ಮನಿರಪ್ಪ. ನೀನ್ ಹೇಳೋದ್ ಕೇಳ್ತದವ ಅಮ್ಮ, ನೀನೇ ಹೇಳಲಿಲ್ಲ ಅಂದ್ರೆ ಅಮ್ಮ ಮಾಡಲ್ಲ. ಆಮೇಲೆ ನಮ್ ಬೆಕ್ಕು ದಪ್ಪ ಐತೆ. ಏ ಜೈ, ಅದ್ ಹೆಂಗ ಅನ್ಸ್ತದೆ ನಿಂಗೆ ಅದ್ ದಪ್ಪ ಐತೆ ಅಂತಾನೆ. ಹಾ ಅದು ಏನ್ ಗೊತ್ತೇ, ಬರೀ ಅವ್ರ ಇವ್ರ ಮನೆಗೆ ವಾಸನೆ ಹಾಕೊಂಡು ಹಾಕೊಂಡು ಹಾಕೊಂಡುನು ಹೊಟ್ಟೆಗೆಲ್ಲ ಬರೀ ಗಾಳಿ ಐತೆ. ಅದಕ್ಕೆ ಹೊಟ್ಟೆ ಒಳ್ಳೆ ಬಲೂನ್ ಆದಂಗ ಐತೆ ಅಷ್ಟೇನೆ. ಅದ್ ದಪ್ಪಗೂ ಆಗಿಲ್ಲ ಏನೂ ಇಲ್ಲ, ಆದ್ರ ಹೊಟ್ಟೆಗೆ ಇರೋದೆಲ್ಲ ಬರೀ ಗಾಳಿ ಕಣಜಿ. ಅದಕ್ಕೆ ನಿಂಗೆ ಹಂಗ ಅನ್ನಿಸ್ತೈತೆ ಅಷ್ಟೇನೆ. ಅಜ್ಜಿ ಕೋಳಿ ಸಾರು ಕೋಳಿ ಫ್ರೈ ಮಾಡ್ಸಜ್ಜಿ. ಚಿಕನ್ ಬೇಕಾದ್ರೆ ನಾನು ನಾವು ಅಣ್ಣನ ಅಂಗಡಿಗೆ ಹೋಗಿ ತಕೊಂಬರ್ತೀನಿ ಕಣಜ್ಜಿ. ನೀ ಅಮ್ಮ ಹಿಂಗೆ ಹಂಗನ ಹೇಳು ಒಪ್ಸು. ಏ ಇವನ್ದೊಳ್ಳೆ ತಣ್ಣವಾದ ಮಾತ, ಇವನು ಮಾತಾಡ್ಸಕ್ ಬಂದಿದ್ದೆ ಅಲ್ಲ. ಹೆಂಗನ ಮಾಡ್ಕೊ ಹೋಗ, ನಾನು ಯಾರು ಹೇಳೋದು ಇಲ್ಲ, ಹ್ಮ್ ಏನೂ ಇಲ್ಲ. ಮಾಡಿರೋ ಉಪ್ಪಿಟ್ಟು ತಿಂದು ಹ್ಮ್ ಅಡ್ಕೆ ಹಾಕ್ಯಂಡ್ ಕೂಕೊಂತೀನಿ, ಹೆಂಗನ ಮಾಡ್ಕೊ ಹೋಗು. ನಿನಗ್ ಬೇಕು ಅಂದ್ರೆ ನಿಮ್ಮ ಅಮ್ಮಿಗೆ ಹೇಳುವಾಗ.
ಓ ಲೋ ಗುಂಡ, ನಮ್ಮ ಅಜ್ಜನೆಲ್ಲ ಹಿಂಗ್ ಕೈ ಕೊಡ್ತು. ದುಡ್ಡೆಲ್ಲ ಅಜ್ಜಿ ತೆಗೆ ಐತೆ ಅಂತ ಕೇಳಿರೆ ಆ ಅಜ್ಜಿ ಅಮ್ಮ ಹಿಂಗ್ ಕೇಳು ಅಂತೈತೆಲ್ಲ. ಏನ ಮಾಡೋದು ಲೋ ಗುಂಡ? ಏನ ವಿಡಿಯೋ ಕೊಡಲ್ಲ ನೋಡು. ಅಜ್ಜಿ ನಿನ್ ದಪ್ಪಾಗಿದ್ದ ಅಂತಾನೆ ಹೆಂಗ್ ಕಂಡಿಡಿತದೆ. ನೀನ್ ನನ್ನ ಮಗ ಅದಕ್ಕೇನ ಅವ್ರವ್ರ ಮನೆ ಕೋಳಿ ಬಿಡ್ತೀಯ. ಹ್ಮ್ ಕೋಳಿ ಸಾರು ಎಲ್ಲಿ ಮಾಡ್ಯವ್ರೆ ಅಂತ ವಾಸನೆ ಹಿಡ್ಕೊಂಡು ಒಂಚೂರು ಕಮ್ಮಿ ತಿನ್ನಲು. ಆ ನಮ್ಮ ಮನೆಗೆ ಹಾಲು ಅನ್ನ ಇಕ್ಕಿರ್ ನನ್ನ ಮಗ ಮೂಸು ನೋಡಲ್ಲ. ಅಲ್ಲಿ ಆ ಕಡೆ ಈ ಕಡೆ ಮನೆಗೆ ಕೋಳಿ ಸಾರು ಯಾರ ಮನೆ ಮಾಡ್ಯವ್ರೆ ಅಂತ ಹುಡಿಕೊಂಡು ಹೋಗ್ತಾನೆ. ನಿಂಗೇನು ಒಂಚೂರು ನಮ್ಮ ಮಾನ ಮರ್ಯಾದೆ ಇಲ್ವೇನಲ್ಲ ಗುಂಡ? ಹ್ಮ್, ಕುಯ್ಯ ಕುಯ್ಯ ಅನ್ನೋದೊಂದ ಚೆನ್ನಾಗಿ ಕಲ್ತಾನೆ ಯಾತದ ಹೇಳಿರು ನನ್ ಮಗ್ನೆ. ಯಾತದನ ಮಾಡಿ ನಾನು ಇವತ್ತು ಕೋಳಿ ಸಾರು ಮಾಡಿಸ್ಲೇಬೇಕು. ನಾನೇ ಹೋಗಿ ನಮ್ಮ ಅಮ್ಮನ್ನ ಕೇಳ್ತೀನಿ ತಡೀರಿ. ಅಮ್ಮ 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 ನಮ್ಮಮ್ಮ, ಮುಂದಕ್ಕೆ ಆಡು ನಂಗೆ ಗೊತ್ತಿಲ್ಲಮ್ಮ. ಹ್ಮ್ ಏನೋ ಮೋಟ್ ಸಾಹೇಬ್ರು ಇವತ್ತು ಹಾಡ್ಗಿಡೆಲ್ಲ ಹೇಳ್ತಿದ್ದೀರಾ, ಯಾವ್ದದ ಸಮಾಚಾರ? ಏ ಏನಿಲ್ಲ ಕಣಮ್ಮ. ಹ್ಮ್, ಏನ್ ಗೊತ್ತೇ, ಇವತ್ತು ಭಾನುವಾರ ಅಲ್ವೇ, ಲೋಕಾರ್ ಮನೆಗೆ ಮಲ ತಂದವ್ರಂತಿ, ಮಲದ ಸಾರು ಮಾಡ್ತಾವ್ರಂತಿ, ಬಾರ ಉಂಡೋಗು ಅಂದ. ನಾನು ಏ ಹೋಗಲ್ಲ, ನಮ್ಮ ಮನೆಗೆ ಕೋಳಿ ತಂದು ಕೋಳಿ ಸಾರು ಮಾಡ್ತೈತಿ ಅಂತ ಹೇಳಿ ಆ, ಬಂದೆ ಕಣಮ್ಮ. ಹ್ಮ್, ಕೋಳಿ ಸಾರು ಆತೇನಮ್ಮ? ಎಲ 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 ಕರಿ ನನ್ನ ಮಗನೇ, ಹಾ ಕೋಳಿ ಸಾರು ಮಾಡು, ಕೋಳಿ ತರನ ಅಂತ ಹೇಳಿರ್ ಪಟ್ಟೆ ಸೀರ್ಕೊಯ್ತಾಳೆ ಅಂತನ ಹಿಂಗಾಸಿ ಹಿಂದಾಸಿ ಇಂಡೈರೆಕ್ಟ್ ಆಗಿ ಬತ್ತಿದ್ದ. ಹ್ಮ್ ಲೋಕರ್ ಮನೆಗೆ ಮಲೆ ತಂದವ್ರೆ, ಹಂದಿ ತಂದವ್ರೆ, ನಾಯಿ ತಂದವ್ರೆ ಅಂತಾನೆ. ಬೆಳ ಬೆಳಿಗ್ಗೆ ಎದ್ದು ಎಲ್ಲ ಪಾತ್ರೆ ಪಾತ್ರೆ ತೊಳೆದು ಕಸ ಗುಡ್ಸಿ ಎಲ್ಲ ಕೆಲಸ ಮಾಡಿ ಸಾಕಾಗೈತಿ. ಬಾ, ಉಪ್ಪಿಟ್ಟು ಮಾಡಿದೀನಿ, ಟೀಕಾ ಮುಚ್ಕೊಂಡು ಮಾತಾಡ್ದಂಗ್ ತಿನ್ನು ಬಾ. ಆಹಾಹಾಹಾ, ಕೋಳಿ ಸಾರು ಆಗೈತೇನಮ್ಮ ಅಂತ ಬಂದವನು. ಏನ್ ತಂದು ಕೊಟ್ಟವನೇನ ಕೋಳಿತ ತಂದು ಕುಯ್ದೆಲ್ಲ ಕ್ಲೀನ್ ಮಾಡಿ ಹಚ್ಚಿ ಪಾಪ ಒಲೆ ಮ್ಯಾಕ್ ಇಕ್ಕೋಗಿದ್ದ. ಕುದ್ದೈತೇನೋ ಅಂತ ಕೇಳಕ್ ಬಂದವನು ಏನೋ ನಂಗೆ ಕೇಳ್ತಾನೆ. ಆಹಾ ಪಾಂಡ್ರ ಪಟ್ಟು ತೆಗೆದಿತ್ಲಿಂದ ಕುಟ್ಟಿರೆ ಮುಷ್ನವ್ರಿಗೆ ಆಯ್ಬಿಡ್ಬೇಕು. ಹಾ ಬರ ಇಲ್ಲಿ, ಉಪ್ಪಿಟ್ಟು ಹಾಕಿದೀನಿ ತಿನ್ನು. ಮಾಡಿರೋದು ಯಾತದ್ ಮಾಡೋಳಪ್ಪ? ತಿಮ್ಮನ ಅನ್ಲಿಲ್ಲ, ಕೋಳಿ ಸಾರು ಬೇಕಿನ್ ಕೋಳಿ ಸಾರು. ನಾ ನಿಮ್ಮಂಗಿದ್ದಾಗ ತಿನ್ನಕ್ ಕೂಡಿರ್ತಿರ್ಲಿಲ್ಲ ಕಣೋ. ಹಾ ಅಂತದ್ರಾಗೆ ಇವಾಗ ಯಾತ ಮಾಡಿದೀನಿ. ಆ ತಿಮ್ಮನ ಅನ್ನೋದ್ ಬಿಟ್ಟು ಕೋಳಿ ಬೇಕು ನನಗೆ ಕೋಳಿ ಅಂತ ಬಂದವನು. ಇನ್ನೊಂದ್ಸತಿ ಏನನ್ನ ಕೋಳಿಂದೆ ಇಲ್ಲಿ ಕಾಯ ಕೊಳ್ಳಿ ತಗೊಂಡು ಮುಷ್ಣಿಗೆ ಬಿಡ್ತೀನಿ. ಹಾ.